ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಆನೇಕಲ್ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ನಾಯನಹಳ್ಳಿ ಮುನಿರಾಜು ಗೌಡರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು, ಹಿತೈಷಿಗಳು ನಯನಹಳ್ಳಿ ಮುನಿರಾಜು ಗೌಡರಿಗೆ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಹಾರೋಹಳ್ಳಿ ರಘುಗೌಡ, ಮಂಜುನಾಥ್, ಶ್ರೀನಾಥ್, ವರದರಾಜು, ಅನಿಲ್, ಭರತ್, ಕಿತ್ತಗಾನಹಳ್ಳಿ ಹರೀಶ್ ಪ್ರಸಾದ್, ಕುವೆಂಪು ನಗರ ಹರೀಶ್, ಚೇತನ್, ಮೂರ್ತಿ ಮತ್ತು ಬಿಜೆಪಿ ಮುಖಂಡರು ಹಾಜರಿದ್ದರು.
ಇಂದು ನನ್ನ ಜನ್ಮದಿನವನ್ನು ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು ಹಾಗೂ ಭಾರತೀಯ ಜನತಾ ಪಾರ್ಟಿ ಎಲ್ಲ ಆ, ಕಾರ್ಯಕರ್ತ ಬಂಧುಗಳು ಹಾಗೂ ಎಲ್ಲ ನನ್ನ ಸ್ನೇಹಿತರು ಸೇರಿ ಇವತ್ತು ಸಿಪಾನಿ ಈ ಒಂದು ವೃದ್ಧಾಶ್ರಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಆ, ಇಲ್ಲಿನ ವೃದ್ಧರಿಗೆ ಆ, ಊಟ ಬಡಿಸುವ ಮುಖೇನ ಈ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಇನ್ನು ಎಲ್ಲರೂ ಅಷ್ಟೇ, ನಾನು ಹೇಳ್ತಾ ಇರೋದು, ಸಮಾಜಕ್ಕೆ ನಾವು ಮಾದರಿಯಾಗಬೇಕು. ನಮ್ಮ ಕೈಲಾದಷ್ಟು ಮಾತ್ರ ಬಡವರಿಗೆ ನಾವು ಜನ್ಮದಿನ ಆಡಂಬರದಲ್ಲಿ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ನಮ್ಮ ಕೈಲಾದಷ್ಟು ಬಡವರಿಗೆ ಏನಾದರೂ ಅನುಕೂಲ ಆಗೋ ರೀತಿಯಲ್ಲಿ ಮತ್ತು ವಿದ್ಯಾರ್ಥಿಗಳಿಗೆ, ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳು ರೂಪಿಸಿದ್ರೆ ಸಮಾಜಕ್ಕೆ ಮಾದರಿ ಆಗಿರ್ತದೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನನಗೆ ಶುಭ ಕೋರಿದ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಪಕ್ಷದ ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಶುಭಾಶಯ ಕೋರಿದ ಎಲ್ಲರಿಗೂ ಮತ್ತೊಮ್ಮೆ ವಂದಿಸ್ತೇನೆ.
ಇಂದು ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಭಾರತೀಯ ಜನತಾ ಪಕ್ಷದ ಆನೇಕಲ್ ಮಂಡಲದ ಅಧ್ಯಕ್ಷರಾದ ಶ್ರೀಯುತ ಮುನಿರಾಜ್ ಗೌಡರ ಹುಟ್ಟುಹಬ್ಬ. ಹಾಗಾಗಿ ಅವರಿಗೆ ನಾವು ಶುಭಾಶಯ ಕೋರಲು ಬಂದಿದ್ದೆವು. ಇವತ್ತು ಅವರು ತುಂಬ ಅರ್ಥಪೂರ್ಣವಾಗಿ ಮತ್ತು ಸರಳವಾಗಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ. ಆ ಭಗವಂತ ಅವರಿಗೆ ಆಯುರಾರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಮತ್ತು ಅವರ ಮನಸ್ಸಿನಲ್ಲಿರುವಂಥ ಇನ್ನೂ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಮತ್ತು ಅವರು ಸಮಾಜಕ್ಕೊಂದು ದಿಕ್ಕಾಗಲಿ, ಬಡ ಮತ್ತು ನೊಂದ ಜೀವಗಳಿಗೆ ಒಂದು ದಿಕ್ಕಾಗಿ, ಒಂದು ನೆರಳಾಗಿ ಅವರು ಸಮಾಜಕ್ಕೆ ಒಂದು ಆಸ್ತಿ ಆಗಲಿ ಅಂತ ಹಾರೈಸ್ತಾ, ಅವರು ಇನ್ನೂ ನೂರು ಕಾಲ ಚಿರವಾಗಿ ಚಿರಂಜೀವಿಯಾಗಿ ಬಾಳಲಿ ಅಂತ ಹಾರೈಸ್ತೇನೆ. ಮತ್ತು ಇವತ್ತು ಅವರ ಹುಟ್ಟುಹಬ್ಬಕ್ಕೆ ಬಂದಿರುವ ಹುಟ್ಟುಹಬ್ಬಕ್ಕೆ ಶುಭ ಕೋರ ಬಂದಿದ್ದ ನಮಗೆ ತುಂಬ ಅರ್ಥಪೂರ್ಣ ಹುಟ್ಟುಹಬ್ಬದ ಆಚ ಆಚರಣೆಯಲ್ಲಿ ಪಾಲ್ಗೊಂಡಿರೋದು ತುಂಬ ಸಂತೋಷ ಆಗಿದೆ. ಹಾಗಾಗಿ ಮುನಿರಾಜ್ ಗೌಡರಿಗೆ ಆ ದೇವರು ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.
ನಮ್ಮೆಲ್ಲರ ನಾಯಕರಾದಂತಹ ಮುನ್ರಾಜಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಸಿಪಾನಿ ಆಶ್ರಮಕ್ಕೆ ಬಂದು ಇಲ್ಲಿ ಆಶ್ರಮದಲ್ಲಿ ಬಡ ಬಡ ಅನಾಥರಿದ್ದಾರೆ, ಅವರಿಗೆ ನಾವು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅನ್ನದಾನವನ್ನು ಎಲ್ಲ ನಮ್ಮ ಬಿ ಜೆ ಪಿನ ಮುಖಂಡರುಗಳು ಹಾಗೂ ನಮ್ಮ ಒಕ್ಕಲಿಗ ಜಾಗೃತಿ ಸಂಘದ ಮುಖಂಡರುಗಳೆಲ್ಲರೂ ಸೇರಿ ಇಲ್ಲಿ ಅವ್ರದ್ದು ಹುಟ್ಟುಹಬ್ಬವನ್ನು ಸರಳವಾಗಿ ನಾವು ಆಚರಣೆ ಮಾಡಿದ್ವಿ. ಅದೇ ರೀತಿ ಈ ಹುಟ್ಟು ಮುನ್ರಾಜಣ್ಣವ್ರಿಗೆ ಈ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಹೇಳೋದೇನಂತಂದ್ರೆ, ಅವ್ರು ಇನ್ನೂ ಉನ್ನತ ಸ್ಥಾನಮಾನಗಳಿಗೆ ಹೋಗಲಿ ಮತ್ತು ಇನ್ನೂ ಅವ್ರಿಗೆ ರಾಜಕೀಯವಾಗಿ ಸಹ ಅವರು ಇನ್ನೂ ಬೆಳೀಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ನಮ್ಮ ಆತ್ಮೀಯ ಸಹೋದರರಾದ ಎನ್ ಮುನಿರಾಜ್ ಗೌಡರು, ಆನೇಕಲ್ ಬಿ ಜೆ ಪಿ ಮಂಡಲ ಅಧ್ಯಕ್ಷರಾದ ಮುನಿರಾಜ್ ಗೌಡರಿಗೆ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯದಲ್ಲಿ ಉನ್ನತ ಸ್ಥಾನ ಸಿಗಲಿ, ಕೆಲವರಿಗೆ ಯುವಕರಿಗೆ ಮಾದರಿ ಆಗಲಿ, ಅವರು ಅವರು ಹೋಗ್ತಾ ಇರಬೇಕು, ಅವರಿಂದ ಯಾವ ಒಂದಷ್ಟು ಜನ ಕರ್ಕೊಂಡೋದ್ರೆ ಅದಕ್ಕೊಂದು ಮಾದರಿ. ಮುನಿರಾಜ್ ಗೌಡರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಭಗವಂತ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಮುನಿರಾಜ್ ಗೌಡರಿಗೆ ನಲವತ್ತಾರನೇ ಜನ್ಮ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಆನೇಕಲ್ ಬಿ ಜೆ ಪಿ ಮಂಡಲದ ಅಧ್ಯಕ್ಷರಾದ ಎನ್ ಮುನಿರಾಜ್ ಗೌಡರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರುತ್ತಾ, ಇದೇ ರೀತಿ ಇನ್ನೂ ಸಾಮಾಜಿಕ ಸಮಾಜ ಕಲ್ಯಾಣ ಇಲ್ಲ ಇದರಿಂದ ಬಡವರಿಗೆ ಉಪಯೋಗ ಆಗೋಂಥ ಕಾರ್ಯಕ್ರಮಗಳನ್ನು ಮಾಡಲಿ, ಇನ್ನೂ ಹೆಚ್ಚಿನ ಸ್ಥಾನಮಾನಗಳನ್ನು ಗಳಿಸಿ ಎಲ್ಲರಿಗೂ ಸ್ಫೂರ್ತಿಯಾಗಲಿ ಅಂತ ಹುಟ್ಟುಹಬ್ಬದ ಮತ್ತೊಮ್ಮೆ ಬಯಸ್ತಾ ಇದ್ದೀನಿ.
ಒಕ್ಕಲಿಗರ ಜಾಗೃತಿ ಸಂಘದ ಅಧ್ಯಕ್ಷರು ಹಾಗೂ ಬಿ ಜೆ ಪಿ ಮಂಡಲ ಆನೇಕಲ್ ಅಧ್ಯಕ್ಷರಿಗೆ ಮುನಿರಾಜ್ ಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಅವರು ರಾಜಕೀಯದಲ್ಲಿ ಮುಂದೆ ಬರಬೇಕು, ಉನ್ನತ ಸ್ಥಾನಮಾನಕ್ಕೆ ಏರಬೇಕು. ಅವರು ಅವರ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳಿದೆ. ಜೊತೆಲಿರತಕ್ಕಂಥ ಸ್ನೇಹಿತರಿಗೆಲ್ಲ ಜೊತೇಲಿ ಕರ್ಕೊಂಡು ಹೋಗುವಂಥ ವಿಶ್ವಾಸ ಇದೆ. ನಾನು ಲೀಡ್ರು ಅನ್ನೋ ಮನೋಭಾವ ಇಲ್ಲ. ಎಲ್ಲರ ಜೊತೆ, ಕಾರ್ಯಕರ್ತರ ಜೊತೆ ಸ್ಪಂದಿಸುತ್ತಾ ಎಲ್ರಿಗೂ ಒಳ್ಳೆಯ ಮನಸ್ಸಿಂದ ಕರ್ಕೊಂಡೋಗುವಂಥ ಜವಾಬ್ದಾರಿ, ಸ್ಥಾನಮಾನಗಳೆಲ್ಲ ಅವ್ರಿಗೆಲ್ಲ ಇದೆ. ಅದರಿಂದ ಮುಂದೆ ಅವ್ರಿಗೆ ಒಳ್ಳೆಯ ಸ್ಥಾನಮಾನಗಳು ಸಿಗಲಿ ಅಂತ ನಾನು ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಎಲ್ಲರ ನಾಯಕರು, ರಾಜ್ಯ ಒಕ್ಕಲಿಗ ಜಾಗೃತಿ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಆನೇಕಲ್ ಮಂಡಲದ ಅಧ್ಯಕ್ಷರಾದ ಮುನಿರಾಜ್ ಗೌಡ್ರಿಗೆ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಇನ್ನಷ್ಟು ಸೇವೆ ಮಾಡಲು ಶಕ್ತಿ ಕೊಡಲಿ, ಆಯುಸ್ಸು ಆರೋಗ್ಯ ಕೊಡಲಿ, ಎಲ್ಲ ಇನ್ನಷ್ಟು ಸಮಾಜ ಸೇವೆ ಕಾರ್ಯಗಳು ಮೈ ಇದೇ ಥರ ಮಾಡ್ತಿರಲಿ ಅಂತ ನಾನು ಶುಭ ಹಾರೈಸ್ತೇನೆ.
ಮುನ್ರಾಜಣ್ಣನವರಿಗೆ, ಸಮಾಜ ಸೇವಕರಾದ ಮುನ್ರಾಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ನಮ್ಮ ಪಕ್ಷದಲ್ಲಿ ಇನ್ನೂ ಉನ್ನತ ಸ್ಥಾನಗಳು ಸಿಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.